ರಾಜಯೋಗ ಹೆಂಗೆ ಅಭ್ಯಾಸ ಮಾಡೋದು ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೀರಾ. ರಾಜಯೋಗ ಮಾಡೋದ್ರಿಂದ ಜನ ದಿನನಿತ್ಯ ಜೀವನದಲ್ಲಿ ಏನು ನಮ್ಗೆ ಲಾಭ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಕ್ಕ.
ಒಳ್ಳೆಯ ಪ್ರಶ್ನೆ. ರಾಜಯೋಗ ಧ್ಯಾನವನ್ನು ಅಭ್ಯಾಸ ಮಾಡೋದ್ರಿಂದ ಎವ್ರಿಡೇ ಆ್ಯಕ್ಟಿವಿಟೀಸಲ್ಲಿ ತುಂಬಾ ಬೆನಿಫಿಟ್ಸ್ ಆಗುತ್ತೆ. ಸೊ ಆ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ರಾಜಯೋಗ ಧ್ಯಾನವನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ಜೀವನ ಟೆನ್ಷನ್ ಫ್ರೀ ಆಗುತ್ತೆ. ಏಕೆಂದರೆ ಈಗಿನ ಜಗತ್ತಿನಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಪ್ರತಿಯೊಬ್ಬರು ಕೂಡ ಏನಂತ ಹೇಳ್ತಾರೆ, ಟೆನ್ಷನ್ ಅಥವಾ ಸ್ಟ್ರೆಸ್ ಅಂತ ಹೇಳ್ತಾರೆ. ಸೊ ಒತ್ತಡದಿಂದ ನಾವು ರಹಿತರಾಗ್ಬೋದು. ಏಕೆಂದರೆ ನಾವು ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ನಮ್ಮ ಮನಸ್ಸು ಕ್ವಯಟ್ ಆಗಿರುತ್ತೆ, ಕೂಲಾಗಿರುತ್ತೆ. ಓಕೆ, ಆಗ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಗಮನ ಕೊಟ್ಟು ಮಾಡ್ತೀವಿ, ಆದರೆ ಟೆನ್ಷನ್ ಮಾಡ್ಕೊಳ್ಳಲ್ಲ, ಬಟ್ ಅಟೆನ್ಷನ್ ಕೊಡ್ತೀವಿ. ಓಕೆ, ಟೆನ್ಷನ್ಗೆ ನಾವು ಎ ಅನ್ನುವಂಥ ಆಲ್ಫಾಬೆಟನ್ನು ಸೇರಿಸಿದಾಗ ಅಟೆನ್ಷನ್. ಸೊ ಅಟೆನ್ಷನ್ ಕೊಟ್ಟು ನಾವು ಮಾಡಿದಾಗ ಸೊ ನಮ್ಮ ಮನಸ್ಸು ರಿಲ್ಯಾಕ್ಸ್ಡ್ ಆಗಿರುತ್ತೆ. ನಾವು ಒಂದು ಗಂಟೆಯಲ್ಲಿ ಮಾಡೋ ಕೆಲಸನ ಅರ್ಧ ಗಂಟೆಯಲ್ಲಿ ಮಾಡ್ಬೋದು. ಯಾಕೆಂದರೆ ಯಾವುದೇ ಥರದ ಹರಿ ಅನ್ನುವಂಥದ್ದಿರಲ್ಲ, ಚಿಂತೆನೂ ಇರಲ್ಲ, ಯಾವುದೇ ಪ್ರಕಾರದ ಒಂದು ಗಡಿಬಿಡಿ ಅನ್ನುವಂಥದ್ದಿರಲ್ಲ. ಹಾಗಾಗಿ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಮ್ಮ ಲೈಫ್ ಹೇಗಿರುತ್ತೆ, ಟೆನ್ಷನ್ ಫ್ರೀ ಅಥವಾ ಸ್ಟ್ರೆಸ್ ಫ್ರೀ ಲಿವಿಂಗ್ ಅಂತ ಹೇಳ್ತೀವಿ. ಮೊದಲನೇದಾಗಿ ಅದು ಬರುತ್ತೆ. ಎರಡನೇದಾಗಿ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಹೋಗ್ತೀವಿ. ಎಷ್ಟು ನಾವು ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡ್ತೀವಿ, ಬರುವಂಥ ಸಮಸ್ಯೆಗಳು ಎಷ್ಟೇ ಇದ್ರೂ ಕೂಡ ಅದನ್ನು ಸಕಾರಾತ್ಮಕವಾಗಿ ನಾವು ನೋಡ್ತಾ ಹೋಗ್ತೀವಿ. Because ಎಷ್ಟು ನಾವು ಪಾಸಿಟಿವಿಟಿಯನ್ನು ಇಡೀ ದಿನದಲ್ಲಿ ನಾವು ಪಾಸಿಟಿವಿಟಿಯನ್ನು ನಾವು ಅಳವಡಿಸ್ಕೊಳ್ತೀವಿ, ನಾವು ನೋಡೋದ್ರಲ್ಲಿ ಇರ್ಬೋದು, ಕೇಳುವಂಥ ವಿಚಾರಗಳಲ್ಲಿ ಇರ್ಬೋದು, ಓಕೆ, ಮಾತನಾಡುವಂಥ ಶಬ್ದಗಳಲ್ಲೂ ಪಾಸಿಟಿವಿಟಿ ಇರಬೇಕು. ಯಾಕೆ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಮ್ಮ ಶಬ್ದಗಳಲ್ಲೂ ಕೂಡ ಪಾಸಿಟಿವಿಟಿ ಬರುತ್ತೆ. ಬೇರೆಯವ್ರಿಗೆ ಹರ್ಟ್ ಆಗೋ ರೀತಿಯಲ್ಲಿ ನಾವು ಯಾವತ್ತೂ ಕೂಡ ಮಾತಾಡೋದಿಲ್ಲ. ಯಾಕೆಂದ್ರೆ ನಮ್ಗೆಲ್ರಿಗೂ ಗೊತ್ತು, ಮಾತೆ ಮುತ್ತು ಮಾತೆ ಮೃತ್ಯು ಅಂತ ಹೇಳಿ. ಓಕೆ, ಸೊ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಮ್ಮ ಶಬ್ದಗಳಲ್ಲಿ ಸಂಯಮ ಇರುತ್ತೆ.
ನಮಗೆ ಭಗವಂತ ತಿಳಿಸ್ಕೊಡ್ತಾರೆ, ಎಷ್ಟು ಸಾಧ್ಯನಷ್ಟು ಕಡಿಮೆ ಮಾತಾಡಿ ಅಂತ ಹೇಳ್ತಾರೆ. ಸೊ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ಆದಷ್ಟು ಕಡಿಮೆ ಮಾತಾಡ್ತೀವಿ, ಮತ್ತೆ ನಿಧಾನವಾಗಿ ಮಾತಾಡ್ತೀವಿ. ಓಕೆ, ಮತ್ತೆ ಮಧುರವಾಗಿ ಮಾತಾಡ್ತೀವಿ. ಯಾಕೆಂದ್ರೆ ಮನುಷ್ಯನ ಜೀವನದಲ್ಲಿ ವೆರಿ ಇಂಪಾರ್ಟೆಂಟ್ ಯಾವುದು? ಮಧುರತೆ, ಸ್ವೀಟ್ನೆಸ್. ಸೊ ಆ ಮಧುರತೆ ಅನ್ನುವಂಥದ್ದು ಬರುತ್ತೆ. ಮತ್ತೆ ಥಿಂಕ್ ಬಿಫೋರ್ ಸ್ಪೀಕ್ ಅಂತ, ಮಾತನಾಡುವ ಮೊದಲು ಯೋಚಿಸ್ಬಿಟ್ಟು ಮಾತಾಡ್ತೀವಿ ರಾಜಯೋಗ ಮೆಡಿಟೇಷನ್ ಮಾಡಿದಾಗ. ಹಾಗಾಗಿ ಮಾತಿನಿಂದ ಯಾವುದೇ ಪ್ರಕಾರದ ಒಂದು ಕಲಹ ಕ್ಲೇಶ ಅನ್ನುವಂಥದ್ದು ನಮಗೆ ಬರಲ್ಲ. ನಮ್ಮ ಮಾತಿಂದ ಅನೇಕರಿಗೆ ಏನ್ ಸಿಗತ್ತೆ? ಸುಖ, ಶಾಂತಿ, ಖುಷಿ ಅನ್ನುವಂಥದ್ದು ಸಿಗತ್ತೆ. ಸೊ ಯಾಕೆ ಅಂದ್ರೆ ನಾನು ಮಾಡುವಂಥ ಆಲೋಚನೆಗಳು ಹೇಗಿರತ್ತೆ? ಪಾಸಿಟಿವ್ ಇರುತ್ತೆ. ಸೊ ಪಾಸಿಟಿವ್ ಥಿಂಕಿಂಗ್ ಆಗಿದ್ದಾಗ ನಾನು ಮಾಡುವಂತಹ ಕರ್ಮಗಳು ಹಾಗೆ ಇರುತ್ತೆ, ನನ್ನ ಶಬ್ದಗಳು ಕೂಡ ಹಾಗೆ ಇರುತ್ತೆ. ಇದು ಎರಡನೇದು ಪಾಸಿಟಿವ್ ಥಿಂಕಿಂಗ್. ಹಾಗೆ ಮೂರನೇದು ಎಲ್ಲರಿಗೂ ಬೇಕಾಗಿರುವಂಥದ್ದು ಕಾನ್ಸಂಟ್ರೇಷನ್, ಏಕಾಗ್ರತೆ. ಯಾಕೆಂದ್ರೆ ಮೈಂಡ್ ಏನಾಗ್ತಾ ಇರುತ್ತೆ? ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಸೊ ನಾವು ರಾಜಯೋಗ ಅಭ್ಯಾಸ ಮಾಡಿದಾಗ ನಮ್ಮಲ್ಲಿ ಏಕಾಗ್ರತೆ ಶಕ್ತಿ ವೃದ್ಧಿ ಆಗುತ್ತೆ. ವಿದ್ಯಾರ್ಥಿಗಳಿಗೂ ಅದು ಇನ್ಕ್ರೀಸ್ ಆಗುತ್ತೆ, ಮತ್ತೆ ಯಾರು ಜಾಬ್ ಮಾಡ್ತಾ ಇರ್ತಾರಲ್ಲ ಅವ್ರಿಗೂ ಕೂಡ ಕಾನ್ಸಂಟ್ರೇಷನ್ ಬರುತ್ತೆ. ಹಾಗೆ ಸಾಮಾನ್ಯವಾಗಿ ಯಾರು ಫ್ಯಾಮಿಲಿ ಲೈಫಲ್ಲಿ ಸಾಧಾರಣ ಕೆಲಸನೇ ಇರ್ಬೋದು, ಅಡುಗೆ ಮಾಡುವಂಥದ್ದು ಇರ್ಬೋದು, ಅದರಲ್ಲೂ ಕೂಡ ಏಕಾಗ್ರತೆ ಅನ್ನುವಂಥದ್ದು ಬರುತ್ತೆ. Because concentration ಅಂದ್ರೆ ಏನು? Mind and intellect work simultaneously ಅಂತ. ಮನಸ್ಸು ಮತ್ತು ಬುದ್ಧಿ ಒಂದೇ ಸಮಯದಲ್ಲಿ ಒಂದೇ ಕೆಲಸ ಮಾಡುವಂಥದ್ದು. ಈ ಏಕಾಗ್ರತೆ ಶಕ್ತಿ ವೃದ್ಧಿ ಆಗುತ್ತೆ. ಹಾಗೆ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ನಮ್ಮಲ್ಲಿ ವರ್ಕ್ ಎಫಿಷಿಯನ್ಸಿ ಇನ್ಕ್ರೀಸ್ ಆಗುತ್ತೆ. ವರ್ಕ್ ಎಫಿಷಿಯನ್ಸಿ ಅಂದರೆ ನಾವು ಮಾಡುವಂತಹ ಕೆಲಸದಲ್ಲಿ ಕೌಶಲ್ಯತೆ ಅದು ವೃದ್ಧಿ ಆಗುತ್ತೆ. ಓಕೆ, ಒಂದು ಗಂಟೆಲಿ ಮಾಡೋ ಕೆಲಸನ ಅರ್ಧ ಗಂಟೆನಲ್ಲಿ ಮಾಡ್ತೀವಿ, because we are having concentration. Okay, ಮತ್ತೆ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡೋದ್ರಿಂದ ಸಂಪೂರ್ಣ ಆರೋಗ್ಯ ಲಭ್ಯ ಆಗುತ್ತೆ. ಯಾಕೆಂದ್ರೆ ನಾನು ಮೊದಲೇ ತಮಗೆ ತಿಳಿಸ್ತಾ ಹಾಗೆ ಹೇಳ್ತಾರೆ ನೋಡಿ, ಹ್ಮ್ if wealth is lost, nothing is lost. If health is lost, something is lost. If character is lost, everything is lost ಅಂತ. ಸೊ ಈ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ಹೆಲ್ತ್ ಚೆನ್ನಾಗಿರುತ್ತೆ, ವೆಲ್ತ್ ಕೂಡ ಸಿಗುತ್ತೆ, ಜೊತೆಗೆ ಕ್ಯಾರೆಕ್ಟರ್ ಕೂಡ ನಮ್ದು ಚೆನ್ನಾಗಿ ಆಗ್ತಾ ಹೋಗುತ್ತೆ. ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡೋದ್ರಿಂದ ನಮಗೆ ಸಂಪೂರ್ಣ ಆರೋಗ್ಯ ಲಭಿಸುತ್ತೆ. ತಾವು ಕೇಳಿರ್ಬೋದು, if wealth is lost, nothing is lost. If health is lost, something is lost. If character is lost, everything is lost ಅಂತ ಹೇಳ್ತಾರೆ. ಓಕೆ, ಸೊ ನಾವು ರಾಜಯೋಗ ಮೆಡಿಟೇಷನ್ ಮಾಡೋದ್ರಿಂದ ಸಂಪೂರ್ಣ ಹೆಲ್ತ್ ಸಿಗುತ್ತೆ ನಮಗೆ. ಫಿಸಿಕಲ್ ಹೆಲ್ತ್ ಸಿಗುತ್ತೆ, ಮೆಂಟಲ್ ಹೆಲ್ತ್ ಸಿಗುತ್ತೆ, ಸೋಷಿಯಲ್ ಹೆಲ್ತ್ ಸಿಗುತ್ತೆ, ಸ್ಪಿರಿಚುವಲ್ ಹೆಲ್ತ್ ಸಿಗುತ್ತೆ. ಜೊತೆಗೆ ಇನ್ ಅಡಿಷನ್ ನಾವು ಹೇಳ್ಬೋದು ಎಮೋಷನಲ್ ಹೆಲ್ತ್ ಸಿಗುತ್ತೆ, ಜೊತೆಗೆ ಫೈನಾನ್ಷಿಯಲ್ ಹೆಲ್ತ್ ಕೂಡ ಸಿಗುತ್ತೆ. ಹಾಗೆ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡೋದ್ರಿಂದ ವೆಲ್ತ್ ಕೂಡ ನಮಗೆ ಚೆನ್ನಾಗಿ ಸಿಗುತ್ತೆ. ಭಗವಂತ ನಮ್ಗೆ ಏನು ಕೊಡಬೇಕು, ಎಷ್ಟು ಕೊಡಬೇಕು ಖಂಡಿತ ಅದನ್ನ ಕೊಟ್ಟೆ ಕೊಡ್ತಾರೆ. ಹಾಗೆ ನಮ್ಮ ಕ್ಯಾರೆಕ್ಟರ್ಸ್ ಕೂಡ ಚೆನ್ನಾಗಾಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ಸದ್ಗುಣಗಳು ಬರ್ತಾ ಹೋಗುತ್ತೆ, ಮೌಲ್ಯಾಧಾರಿತ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಸೊ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ನಮ್ಮ ಲೈಫ್ ವ್ಯಾಲ್ಯೂ ಬೇಸ್ಡ್ ಲೈಫ್ ಆಗುತ್ತೆ, ಮೌಲ್ಯಾಧಾರಿತ ಜೀವನ ಆಗುತ್ತೆ. ಸೊ ಬೆಳಿಗ್ಗೆಯಿಂದ ರಾತ್ರಿ ತನಕ ನಾವೇನು ಕರ್ಮ ಮಾಡ್ತೀವಿ ಅದರಲ್ಲಿ ದಿವ್ಯ ಗುಣಗಳು ಎದ್ದು ಕಾಣಿಸ್ತಾ ಇರುತ್ತೆ. ಮತ್ತೆ ನಮ್ಮ ಮುಖದಲ್ಲಿ ಸದಾಕಾಲ ಮುಗುಳ್ನಗೆ ಅನ್ನುವಂಥದ್ದಿರುತ್ತೆ, ಹರ್ಷಿತ ಮುಖತೆ ಇರುತ್ತೆ. Because ತಾವು ಕೇಳಿರ್ಬೋದು ಅನ್ಸುತ್ತೆ, smiling face is the index of positive thinking ಅಂತ ಹೇಳ್ತಾರೆ. ಯಾಕೆಂದ್ರೆ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಒಂದು ಖುಷಿಯಿಂದ ಮಾಡಬೇಕು, ಇನ್ನೊಂದು ಶ್ರದ್ಧೆ ಇರಬೇಕು, ಮತ್ತೊಂದು ಪ್ರೀತಿಯಿಂದ ಮಾಡಬೇಕು. ಸೊ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ನಾವು ಯಾವುದೇ ಕೆಲಸವನ್ನ ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದ, ಹರ್ಷಿತ ಮುಖದಿಂದ ಮಾಡ್ತೀವಿ. ಹಾಗಾಗಿ ನಮಗೆ ಟಯರ್ಡ್ನೆಸ್ ಅನುಭವ ಆಗಲ್ಲ. ಸೊ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಾವು ಆಕ್ಟಿವ್ ಆಗು ಇರ್ತೀವಿ, ಅಲರ್ಟ್ ಆಗು ಕೂಡ ಇರ್ತೀವಿ, ಮತ್ತೆ ಅವೇರ್ನೆಸ್ ಕೂಡ ಇರುತ್ತೆ. ಹಾಗೆ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ಈಗಿನ ಜಗತ್ತಲ್ಲಿ ತಮಗೆ ಗೊತ್ತಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಕ್ಲಾಶಸ್ ಆಗ್ತಾ ಇದೆ, ಅಂದ್ರೆ ಸಂಬಂಧಗಳಲ್ಲಿ ಸಾಮರಸ್ಯ ಇಲ್ಲ. ಬಟ್ ಈ ರಾಜಯೋಗ ಮೆಡಿಟೇಷನ್ ಅಭ್ಯಾಸ ಮಾಡಿದಾಗ ಭಗವಂತನಿಂದ ಎಲ್ಲ ಸದ್ಗುಣಗಳು, ಶಕ್ತಿಗಳನ್ನ ಪಡ್ಕೊಳ್ಳೋ ಕಾರಣ ನಮ್ಮ ಜೀವನದಲ್ಲಿ ಸಂಬಂಧದಲ್ಲಿ ಸಾಮರಸ್ಯ ಮೂಡ್ತಾ ಹೋಗುತ್ತೆ. ಓಕೆ, ಯಾವುದೇ ಸಂಬಂಧಗಳಲ್ಲಿ ಕಾನ್ಫ್ಲಿಕ್ಟ್ಸ್ ಬರಲ್ಲ, ಘರ್ಷಣೆ ಅನ್ನುವಂಥದ್ದು ಬರೋದಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಕನ್ಸರ್ನ್ ಇರುತ್ತೆ, ಪ್ರತಿಯೊಂದು ಕೂಡ ನಮ್ಮ ಜೀವನದಲ್ಲಿ ವ್ಯಾಲ್ಯೂಸ್ ಇರುತ್ತಲ್ಲ, ಅದಕ್ಕೋಸ್ಕರ ಸಂಬಂಧಗಳಲ್ಲೂ ಕೂಡ ಸಾಮರಸ್ಯ ಇರುತ್ತೆ. ಮತ್ತೆ ರಾಜಯೋಗವನ್ನ ಅಭ್ಯಾಸ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಿರ್ಭಯತೆ ಬರುತ್ತೆ, ಯಾವುದಕ್ಕೂ ಕೂಡ ನಾವು ಭಯ ಪಡೋದಿಲ್ಲ. ಅಂದ್ರೆ ತಪ್ಪುಗಳನ್ನ ಮಾಡಕ್ ಹೋಗಲ್ಲ, ನಾವು ಯಾವಾಗ್ಲೂ ಕೂಡ ಶ್ರೇಷ್ಠ ಕರ್ಮ ಮಾಡ್ತೀವಿ. ಕರ್ಮ ಫಿಲಾಸಫಿ ಬಗ್ಗೆ ಗೊತ್ತಿರೋ ಕಾರಣ ನಾವು ಯಾವುದೇ ರೀತಿಯ ತಪ್ಪುಗಳನ್ನ, ಮಿಸ್ಟೇಕ್ ಅನ್ನ ಮಾಡಲ್ಲ, ಈ ಪಂಚೇಂದ್ರಿಯಗಳಿಂದ ತಪ್ಪು ಮಾಡಕ್ ಹೋಗಲ್ಲ. ಮತ್ತೆ ಯಾರ ಬಗ್ಗೆನೂ ಕೂಡ ನಾವು ದ್ವೇಷನೂ ಮಾಡೋದಿಲ್ಲ, ಹೊಟ್ಟೆ ಕಿಚ್ಚು ಪಡೋದಿಲ್ಲ, ಮತ್ತೆ ಯಾರನ್ನು ಕೂಡ ಕಾಲೆಳೆಯೋದಿಲ್ಲ. ಎಲ್ಲರ ಬಗ್ಗೆ ನಮ್ಗೆ ಗುಡ್ ವಿಶಸ್ ಇರುತ್ತೆ. ಯಾಕೆಂದ್ರೆ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಾವು ಚಿಕ್ಕವರಿಗೆ ಪ್ರೀತಿ ಕೊಡ್ತೀವಿ, ದೊಡ್ಡವರಿಗೆ ಗೌರವ ಕೊಡ್ತಾ ಹೋಗ್ತೀವಿ, ನಮ್ಮ ಸಮಾನ ವಯಸ್ಕರಿಗೆ ಗುಡ್ ವಿಶಸ್ ಅನ್ನ ಕೊಡ್ತಾ ಹೋಗ್ತೀವಿ. ಮತ್ತೆ ಈಗಿನ ಜಗತ್ತಲ್ಲಿ, ಪ್ರೆಸೆಂಟ್ ವರ್ಲ್ಡಲ್ಲಿ ನಾವು ಹೇಗಿರ್ತೀವಿ ಅದು ಕೂಡ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಈಗ ಸಾಮಾನ್ಯವಾಗಿ ನಿದ್ರೆ ಬರ್ತಿಲ್ಲ ಅಂತ ಹೇಳ್ತಾರೆ, what is called insomnia ಅಂತ ಹೇಳ್ತಾರೆ, ನಿದ್ರಾಹೀನತೆ ಅಂತ. ಆದ್ರೆ ರಾಜಯೋಗ ಮೆಡಿಟೇಷನ್ ಮಾಡಿದಾಗ ನಮ್ಮ ಮನಸ್ಸು ನಿಶ್ಚಿಂತತೆಯಿಂದ ಇರುತ್ತೆ. ಯಾಕೆಂದ್ರೆ ಎಲ್ಲ ವರಿಸ್ನ ಭಗವಂತನಿಗೆ ಕೊಟ್ಬಿಡ್ತೀವಿ, ಪರಮಾತ್ಮನಿಗೆ ಎಲ್ಲ ಜವಾಬ್ದಾರಿ ಕೊಟ್ಟು ನಾವು ನಿಶ್ಚಿಂತರಾಗಿರ್ತೀವಿ. ಹಾಗಾಗಿ ನಿಶ್ಚಿಂತವಾದಂತಹ ನಿದ್ರೆ, ಸಂಪೂರ್ಣ ನಿದ್ರೆಯನ್ನ ಮಾಡ್ತೀವಿ. ಹಾಗಾಗಿ ಶರೀರನೂ ಆರೋಗ್ಯವಾಗಿರುತ್ತೆ, ಮನಸ್ಸು ಆರೋಗ್ಯವಾಗಿರುತ್ತೆ, ಸಂಬಂಧಗಳಲ್ಲೂ ಆರೋಗ್ಯ ಇರುತ್ತೆ. ಹಾಗೆ ಪ್ರತಿ ಕ್ಷಣ ಭಗವಂತನ ಜೊತೆ ಇರೋ ಕಾರಣ ಸದಾಕಾಲ ಖುಷಿಯಾಗಿರ್ತೀವಿ. ರಾಜಯೋಗ ಮೆಡಿಟೇಷನ್ ಅನ್ನ ಅಭ್ಯಾಸ ಮಾಡೋದ್ರಿಂದ ನಮಗೆ ಒಳ್ಳೆಯ ನಿದ್ರೆ, ಸುಖ ನಿದ್ರೆ ಬರುತ್ತೆ. ಹಾಗೆ ನಮಗೆ ಸಂಪೂರ್ಣವಾದಂಥ ಆರೋಗ್ಯ ಲಭಿಸುತ್ತೆ. ನಾವು ಸದಾಕಾಲ ಸಂತೋಷದಿಂದ ಶಾಂತಿ, ಖುಷಿ, ನೆಮ್ಮದಿಯ ಸಮೃದ್ಧಿಯ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗತ್ತೆ. Thank you. Om Shanti.
ನಮಸ್ಕಾರ ವೀಕ್ಷಕರೇ. ನಮ್ಮ ಆಹಾರವನ್ನು ಹೇಗೆ ಸೇವನೆ ಮಾಡಬೇಕು ಅಂತ ಒಂದು ಪ್ರಶ್ನೆ. ಅಂದರೆ ಆಯುರ್ವೇದದಲ್ಲಿ ಷಡ್ರಸ ಭೋಜನ ಅಂತ ಹೇಳಿದರೆ ಆರು ವಿಧವಾದ ಟೇಸ್ಟ್ಗಳೆಲ್ಲ, ಎಲ್ಲ ಟೇಸ್ಟ್ಗಳು ಕೂಡ ರಸ, ಸ್ವಾದು, ಅಮ್ಲ, ಲವಣ, ತಿಕ್ತ, ಉಷ್ಣ, ಕಷಾಯಕ ಅಂತ ಎಲ್ಲ ಟೇಸ್ಟ್ಗಳು ಸೇರಿಕೊಂಡು ನಮ್ಮ ಆಹಾರ ಇರಬೇಕು ಅಂತ ಅದನ್ನೇ ಭಾರತದ ಕವಿಗಳು ಎಲ್ಲರೂ ಎಲ್ಲರೂ ಕೂಡ ಹೇಳಿದ್ದಾರೆ. ಅದನ್ನು ಬಡಿಸುವಾಗ, ಆಹಾರ ಬಡಿಸುವಾಗ ಹೇಗೆ ಬಡಿಸ್ತಾರೆ ನೋಡಿ. ಆರಂಭದಲ್ಲಿ ಅಥವಾ ಆಹಾರ ಸೇವನೆ ಮಾಡುವಾಗ ಆರಂಭದಲ್ಲಿ ನಾವು ಸಿಹಿ ಅದನ್ನು ತಗೊಳ್ತೇವೆ, ಸ್ವಲ್ಪ ಪಾಯಸ ಇರ್ತದೆ, ಹೀಗೆ ಆರಂಭ ಆಗ್ತದೆ. ಈ ರೀತಿಯಲ್ಲಿ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಆರಂಭ ಮಾಡ್ತೇವೆ. ಅದರಲ್ಲಿ ಆಯುರ್ವೇದ ಒಂದು ವಿಶೇಷವನ್ನು ಹೇಳ್ತದೆ. ಏನು ಅಂತ ಹೇಳಿದರೆ, ಬಲಬದಿಯಲ್ಲಿ ಬಡಿಸುವಂಥ ಆಹಾರ ಯಾವುದಿದೆ ಅದು ಆರೋಗ್ಯಕ್ಕೆ ಮತ್ತು ನಮ್ಮ ಸಾತ್ವಿಕ ಗುಣವನ್ನು ಹೆಚ್ಚು ಮಾಡಲಿಕ್ಕೆ ತುಂಬ ಅನುಕೂಲ ಮಾಡಿಕೊಡ್ತದೆ ಅಂತ. ಈಗ ಬಲಬದಿಯಲ್ಲಿ ನಾವು ಸಾಂಪ್ರದಾಯಿಕ ಆಹಾರ ಅಂತಾದರೆ ಅಲ್ಲಿ ಅನ್ನ ಬಡಿಸ್ತೇವೆ, ಸಾರು, ಸಾಂಬಾರು, ಪಾಯಸ ಇತ್ಯಾದಿಗಳೆಲ್ಲ ಬಲಬದಿಯಲ್ಲೇ ಬಡಿಸ್ತೇವೆ. ಅದಕ್ಕೊಂದು ಕಾರಣ ಇದೆ. ಏನಂತ ಹೇಳಿದರೆ, ಸಾಮಾನ್ಯವಾಗಿ ನೂರರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನರು ಕೂಡ ಬಲಗೈಯನ್ನೇ ಬಳಸುವವರು, ಎಡಗೈಯನ್ನು ಬಳಸುವವರು ಭಾಳ ಕಡಿಮೆ ಜನ ಇರೋದು. ನಮ್ಮ ಆಹಾರ ಬಡಿಸಿದ್ದು ನಮಗೆ ಹತ್ತಿರ ಇದ್ದಷ್ಟು, ನಮ್ಮ ಕೈಗೆ ಸುಲಭದಲ್ಲಿ ಎಟಕುವಂಥದ್ದಿದ್ದರೆ ಅಲ್ಲಿಂದಲೇ ನಾವು ಹೆಚ್ಚು ತಗೊಳ್ತೇವೆ. ಸೊ ದೂರದಲ್ಲಿದ್ದರೆ ಆಹಾರ ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ, ಸ್ವಲ್ಪ ಹೆಚ್ಚು ಕಷ್ಟ ಆಗ್ತದೆ. ನಾವು ಅದರ ಬದಲು ನಮಗೆ ಎಲ್ಲಿ ಹತ್ತಿರದಲ್ಲಿ ಸಿಗ್ತದೆ ಅದನ್ನು ಹೆಚ್ಚು ತಗೊಳ್ತೇವೆ. ಹಾಗಾಗಿ ಬಲಬದಿಯಲ್ಲಿ ಸಾತ್ವಿಕ ಆಹಾರವನ್ನೇ ಹೆಚ್ಚು ಬಡಿಸುವಂಥದ್ದು. ಎಡಬದಿಯಲ್ಲಿ ಆ ಖಾರದ ಪದಾರ್ಥಗಳು, ವ್ಯಂಜನಗಳು, ಬೇರೆ ಯಾವುದೆಲ್ಲ ಇದೆ ಅಂದರೆ ದೇಹಕ್ಕೆ ಅಷ್ಟು ಒಳ್ಳೆಯದು ಅಂತಲ್ಲ, ರಾಜಸಿಕ ಗುಣ ಇರುವಂಥದ್ದು, ಸ್ವಲ್ಪ ಪುಳಿಯೋಗರೆ ಇರ್ಬೋದು, ಬಜ್ಜಿ ಬೋಂಡ ಇರ್ಬೋದು, ಅದೆಲ್ಲ ಎಡಗಡೆ ಬಳಸು, ಉಪ್ಪಿನಕಾಯಿ, ಉಪ್ಪು, ಹೀಗೆ ರಾಜಸಿಕ ಗುಣ ಯಾವುದಕ್ಕೆಲ್ಲ ಇದೆ ಆಹಾರದಲ್ಲಿ ಅದನ್ನು ಎಡಬದಿಯಲ್ಲಿ ಬಳಸೋದು. ಬಲಬದಿಯಲ್ಲಿ ಸಾತ್ವಿಕ ಗುಣ ಇರುವ ಆಹಾರವನ್ನು ಬಳಸೋದು. ಅಂದರೆ ನಾವು ಹೆಚ್ಚು ಸಾತ್ವಿಕ ಗುಣದ ಆಹಾರವನ್ನೇ ತಗೊಳ್ಬೇಕು ಅಂತ ಹೇಳೋದು ಅದರ ತಾತ್ಪರ್ಯ. ಅದಕ್ಕಾಗಿ ಹಿಂದಿನವರು ಏನು ಮಾಡಿದರು ಅಂತ ಹೇಳಿದರೆ, ಆಹಾರ ಬಡಿಸೋದ್ರಲ್ಲಿ ಕೂಡ ಒಂದು ತಟ್ಟೆಯಲ್ಲಿ ಹೇಗೆ ಆಹಾರ ಬಡಿಸಬೇಕು ಅದನ್ನು ಕೂಡ ಇದೇ ಕ್ರಮದಲ್ಲಿ ಬಡಿಸಬೇಕು ಅಂತ ಮಾಡಿದರು. ಇನ್ನು ಆಹಾರದಲ್ಲಿ ಆರಂಭದಲ್ಲಿ ಸಾರು, ಅನ್ನ ಸಾರು ಜೊತೆಗೆ ತಗೊಳ್ತೇವೆ, ಸಾಂಬಾರು ತಗೊಳ್ತೇವೆ. ಅದರಲ್ಲಿ ತೆಳುವಾದ ಆಹಾರದಿಂದ ಆರಂಭ ಮಾಡಿ ಸ್ವಲ್ಪ ದಪ್ಪನೆಯ ಸಾಂಬಾರು ಅಂತ, ಮಧ್ಯದಲ್ಲಿ ಬಜ್ಜಿ ಬೋಂಡ ಅಥವಾ ಬೇರೆ ಯಾವುದೋ ತಿಂಡಿ ತಿನಿಸು, ಸ್ವೀಟ್ಗಳೆಲ್ಲ ಇದ್ದರೆ, ಸಿಹಿ ತಿನಿಸು ಇದ್ದರೆ ಅದು ಮಧ್ಯದಲ್ಲಿ, ಕೊನೆಯಲ್ಲಿ ಮಜ್ಜಿಗೆ. ಅಂದರೆ ದ್ರವಾಹಾರದಿಂದ ಆರಂಭ ಆಗಿ ಸ್ವಲ್ಪ ಘನಾಹಾರ, ಆಮೇಲೆ ಪೂರ್ತಿ ಘನಾಹಾರ, ಮತ್ತು ಪುನಃ ಕೊನೆಯಲ್ಲಿ ದ್ರವಾಹಾರ. ಹೀಗೆ ಈ ರೀತಿಯಲ್ಲಿ ಆಹಾರ ಬಡಿಸೋ ಕ್ರಮ ಇರಬೇಕು ಅಂತ ಆಯುರ್ವೇದ ಹೇಳುವಂಥದ್ದು. ಬಡಿಸುವ ಸೀಕ್ವೆನ್ಸ್ ಹೇಗೆ ಬೇಕು ಅಂತ ಹೇಳಿದರೆ, ಕ್ರಮ ಹೇಗಿರಬೇಕು ಅಂತ ಹೇಳಿದರೆ, ಆರಂಭದಲ್ಲಿ ಸಿಹಿ ಪದಾರ್ಥ ಸ್ವಲ್ಪ, ಅದಕ್ಕಾಗಿ ಸ್ವಲ್ಪ ಪಾಯಸ ಬಡಿಸ್ತಾರೆ. ಆಮೇಲೆ ಸ್ವಲ್ಪ ಹುಳಿ ಪ್ರಧಾನವಾಗಿರುವಂಥ ಸಾರನ್ನು ಬಡಿಸ್ತದೆ, ಸ್ವಾದು ಅಮ್ಲ, ಹುಳಿ ಇರೋದು ಬೇಕು ಅಂತ ಲೆಕ್ಕ. ನಂತರ ಉಪ್ಪು ಪ್ರಧಾನ ಆಗಿರುವ ಆಹಾರ ಬೇಕು, ಹಾಗಾಗಿ ಸಾಂಬಾರನ್ನು ಬಡಿಸ್ತಾರೆ. ಮಧ್ಯದಲ್ಲಿ ಖಾರದ ತಿಂಡಿಗಳು ಅಥವಾ ಯಾವುದೋ ಪುಳಿಯೋಗರೆ ಇದನ್ನೆಲ್ಲ ಸೇವನೆ ಮಾಡೋದು ಮಧ್ಯದ ಭಾಗದಲ್ಲಿ. ಇನ್ನು ಮಧ್ಯದಲ್ಲಿ ಸ್ವಲ್ಪ ಸಿಹಿ ಪ್ರಧಾನ ಆಹಾರವನ್ನು ಕೂಡ ಆ ಮಧ್ಯದ ಸಮಯದಲ್ಲಿ ತಗೊಳ್ತೇವೆ, ಪುನಃ ಮತ್ತೆ ಪುನಃ ತಗೊಳ್ತೇವೆ.
ಆಮೇಲೆ ಖಾರದ ಆಹಾರದ ಮೇಲೆ ಸ್ವಲ್ಪ ಕೈಯದ್ದು ಈ ಮೆಣಸುಕಾಯಿ ಅಂತ ಮಾಡ್ತಾರೆ, ಅಥವಾ ಕೈ ಯಾವುದೋ ಗೊಜ್ಜು ಇರ್ತದೆ, ಅದನ್ನು ತಗೊಂಡು ಆನಂತರ ಖಾರದ ಆಹಾರ, ಕೊನೆಯಲ್ಲಿ ಒಗ್ಗರು ರಸದ ಆಹಾರ ಅಂದರೆ ಕಷಾಯ ರಸ ಅಂತ ಹೇಳೋದು. ಈ ಮಜ್ಜಿಗೆ ಅಂತ ಹೇಳೋದು ಸಿಹಿ ಅಂತ ನಮಗೆ ಅನ್ನಿಸಿದ್ರು ಕೂಡ ಅದು ಪೂರ್ತಿ ಸಿಹಿಯಾಗಿರುವಂಥದ್ದಲ್ಲ, ಒಗರು ರಸ ಪ್ರಧಾನವಾದ್ದು. ಜೊತೆಯಲ್ಲಿ ಸ್ವಲ್ಪ ಸಿಹಿ ರಸ ಸೇರಿಕೊಂಡಿರ್ತದೆ, ಒಂದು ಎರಡು ದಿವಸ ಕಳೆದ್ರೆ ಹುಳಿ ರಸ ಬರ್ತದೆ. ಹಾಗಾಗಿ ಆ ಒಗರು ರಸ ಇರುವಂಥ ಮಜ್ಜಿಗೆಯನ್ನು ಕೊನೆಯಲ್ಲಿ ಭೋಜನಾಂತೆ ಕಿಂಪೇಯಮ್ಮು ಅಂತ ಇದೆ. ಭೋಜನ ಕೊನೆಯಲ್ಲಿ ಏನನ್ನು ಸೇವಿಸಬೇಕು ಅಂತ, ತಕ್ರಮ್ಮು ಅಂತ, ಅಂದರೆ ಮಜ್ಜಿಗೆಯನ್ನು ಸೇವನೆ ಮಾಡಬೇಕು, ಮೊಸರನ್ನು ಸೇವನೆ ಮಾಡಬೇಕಾದ್ದಲ್ಲ. ಎಷ್ಟೋ ಬಾರಿ ಏನು ಮಾಡ್ತೇವೆ ಅಂತ ಹೇಳಿದರೆ ಮಜ್ಜಿಗೆ ಬದಲು ಮೊಸರನ್ನೇ ನಾವು ಈಗ ಬಳಸಲಿಕ್ಕೆ ಆರಂಭ ಮಾಡಿದ್ದೇವೆ. ಮಜ್ಜಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹೆಚ್ಚು ಒಳ್ಳೆಯದು ಅದು. ಯಾವುದೇ ಕಾಯಿಲೆಗಳಿಗೆ ಹೆಚ್ಚು ವಿರೋಧ ಏನೂ ಇಲ್ಲ. ಮೊಸರಾದರೆ ಹೃದಯಕ್ಕಷ್ಟು ಒಳ್ಳೆಯದಲ್ಲ, ಕಿಡ್ನಿಗೆ ಅಷ್ಟು ತೊಂದರೆ ಅಷ್ಟು ಒಳ್ಳೆಯದಲ್ಲ, ಬೇರೆ ಬೇರೆ ದೇಹದ ಆರ್ಗನ್ ಆರ್ಗನ್ಗಳ ಅವಯವಗಳಿಗೆ ಅಷ್ಟು ಒಳ್ಳೆಯದಲ್ಲ. ಅದ್ರ ಬದಲು ಮಜ್ಜಿಗೆಯನ್ನೇ ಕೊನೆಯಲ್ಲಿ ತಗೊಳ್ಬೇಕಾದ್ದು. ಮಜ್ಜಿಗೆ ಅತ್ಯಂತ ಪ್ರಶಸ್ತ. ಹೀಗೆ ಆಹಾರ ಸೇವನೆಯ ಕ್ರಮವನ್ನು ನಾವು ಅರಿತುಕೊಂಡ್ರೆ ನಮ್ಮ ಸ್ವಾಸ್ಥ್ಯ ತುಂಬ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಮಸ್ಕಾರ.